ಮೌನದಿಂದ ಆರಂಭ. ಅರವಿ ಒಂದು ಹೊಸ ಕಲಾ ಪ್ರದರ್ಶನಕ್ಕೆ ಹೋಗಿದ್ದ. ಚಿತ್ರಕಲೆ ಅವನ ಉಸಿರು. ಆ ದಿನ ಅವನ ಹೊಸ ಚಿತ್ರಗಳನ್ನು ಸಾರ್ವಜನಿಕವಾಗಿ ಮೊದಲ ಬಾರಿ ಪ್ರದರ್ಶಿಸುತ್ತಿದ್ದ. ಜನರು ಬಂದು ನೋಡುತ್ತಿದ್ದರು, ಮೆಚ್ಚುತ್ತಿದ್ದರು, ಹೋಗುತ್ತಿದ್ದರು. ಆದರೆ ಅವನ ಕಣ್ಣುಗಳು ಯಾರನ್ನೋ ಹುಡುಕುತ್ತಿತ್ತು. ಅವನ ನೋಟ ಹಠಾತ್ ಒಂದು ವ್ಯಕ್ತಿಯ ಮೇಲೆ ನಿಂತಿತು. ಮೇಘನ ಅವಳು ನಿಂತಿದ್ದು ಅವನ ಮೌನದಲ್ಲಿ ಮಾತಾಡುವ ಕಣ್ಣುಗಳು ಎಂಬ ಚಿತ್ರ ಎದುರು. ಕ್ಷಣಕಾಲ ಒಂದೇ ಚಿತ್ರದಲ್ಲಿ ಅವಳ ನೋಟ ಅಡಕವಾಗಿತ್ತು. ಅವನು ಹತ್ತಿರ ಹೋಗಿ ಕೇಳಿದ, ಈ ಚಿತ್ರ ನಿಮ್ಗೆ ಇಷ್ಟವಾಯಿತಾ? ಅವಳು ಸುಮ್ಮನಾಗಿ ನಗಿದಳು. ಆ ನಗು ಮಾತಿಲ್ಲದ ಪ್ರೀತಿಯಾಗಿತ್ತು. ಹರಿಶ್ಚಂದ್ರ ಮತ್ತು ಪ್ರಜ್ಞಾ ಇಬ್ಬರು ವಿಶಾಲವಾದ ಹಕ್ಕಿಗಳ ಹಕ್ಕುಗಳನ್ನು ಹೊತ್ತಂತೆ ತಮ್ಮ ಕನಸುಗಳನ್ನು ಹಾರಿಸುವವರು. ಅವರು ಇಬ್ಬರೂ ಹೃದಯದಿಂದ ಒಂದಾದರು, ಬದುಕಿನ ವಿವಿಧ ಮಾರ್ಗಗಳನ್ನು ಅನುಸರಿಸಿ ಒಂದು ದಿನ ಬದಲಾಗುವ ಲೋಕಗಳನ್ನು ಕಂಡುಕೊಂಡಿದ್ದರು.